ಅವನು ನಮ್ಮ ಅಪ್ಪ ಎಲ್ಲಿ ಹುಚ್ಚಳೆ ಮಗ. ಯಪ್ಪ, ಅವನು ನಮ್ಮ ಅಪ್ಪ ಎಲ್ಲಿ ಹುಚ್ಚಳೆ ಮಗ, ಎಲ್ಲಿ ಕಾಣಲ್ಲ ಆಗ್ಯಾನ. ಯಪ್ಪ ಯಪ್ಪ, ಅವನು ನಮ್ಮ ಅಪ್ಪ ಎಲ್ಲಿ? ಏ ಅಣ್ಣ, ನಮ್ಮ ಅಪ್ಪ ಬಂದಾನೇನು?
ಹಿಂದ ಕುಡಿಯಾಕತ್ತಾನ ನೋಡು.
ಅಲ್ಲ ಸುಳೆ ಮಗ ಹಿಂದ್ ಕೂತಾನ. ಏ ಅಪ್ಪ, ಆ ಸುಳೆ ಮಗನೇ, ಅಲ್ಲಿ ಆಯ್ ಸತ್ತಲ್ಲ, ಇಲ್ಲಿ ಕುಡಿಯಾಕತ್ತಿಲ್ಲ.
ಆಯ್ ಅಂದ್ರ ನಮ್ಮವ್ವೇನ ನಿಮ್ಮ ಅವ್ವನ ಅವ್ವ?
ನಿಮ್ಮ ಓ ಸುಳೆ ಮಗನ, ಹೋಗು ನಡಿ.
ದೋಸ್ತ್ರ, ನಮ್ಮ ಅವ್ವ ಸತ್ತಾಳಂತ ಹೋಗಿ ಮಣ್ಣು ಮಾಡಿ ಬರು ಬರ್ರಿ ಎಲ್ಲಾರು ಕೂಡಿ.
ದೋಸ್ತ, ನಿಮ್ಮ ಅವ್ವ ಇದ್ದಾಗ ದೆವ್ವ, ಸತ್ ಮ್ಯಾ ನಮ್ಮ ಮನಿಗ್ ಬಂದ್ರ ಏನ ಮತ್ ದೆವ್ವ ಕಾಡಿದ್ರ ಮುಂದ್ ಹ್ಯಾಂಗ?
ಏ ಸುಳೆ ಮಗನ, ಅವ್ರು ಬರಂಗಿಲ್ಲ, ನಾವ್ ಹೋಗುಂ ಬಾ, ಹೋಗುಂ ಬಾರೊಲೆ ಬಾ.
ಏನಾಗಿತ್ತು ಅಲ್ಲಿ? ಏನಾಗಿತ್ತ?
ಆ
ಏನಾಗಿತ್ತ ಅಜ್ಜಿಗೆ?
ಅಜ್ಜಿಗೆ ಏನಾಗಿತ್ತು ಯಾರಿಗ್ ಗೊತ್ತು?
ಹ ಆಯ್ತು ಶಂಕ್ರಿಯ, ನನಗ ನಿಮ್ಮ ಅವ್ವಗ ನಮ್ಮ ಅವ್ವನ ದೂರ ಮಾಡ್ದಾಕಿ ನಮ್ಮ ಅವ್ವ ಸತ್ತಿದ್ ಬಹಳ ಸಂತೋಷ ಆಗಿತ್ಲೆ ನನಗ.
ಹ್ಮ್ ಅಲ್ಲ ಆ ಸುಳೆ ಮಗನ, ತಾಯದ ಅಲ್ಲೇ ತಾಯಿ ಅನ್ನೋದು ಗೊತ್ತಾಕತ್ತಿಲ್ಲ ನಿನಗ?
ಎಲ್ಲಿ ತಾಯಿ ಬಿಡ್ಲಿ, ನಗ್ನಗ್ತಾ ಮಣ್ಣು ಮಾಡೋನಲ್ಲ. ಡ್ಯಾನ್ಸ್ ಹೊಡಿ, ನಾನು ಡ್ಯಾನ್ಸ್ ಹೊಡಿ, ಡ್ಯಾನ್ಸ್ ಹೊಡಿಲಿ.
ಅಲ್ಲ
ಯಾಕೋನ ಎಷ್ಟ್ ಖುಷಿಯಾಗಿ ಡ್ಯಾನ್ಸ್ ಹೊಡಾಕತ್ತಿಯಲ್ಲ?
ಲೇ ದೋಸ್ತ, ನಮ್ಮ ಅವ್ವ ಸತ್ತಾಳ, ಮಣ್ಣಿಗೆ ಬಾರ್ಲೆ ನೀನು.
ನಿಮ್ಮ ಅವ್ವ ಸತ್ತಾಳ?
ಹ್ಞೂನ್ಲೇ.
ಕೆಟ್ಟ ಜಗಳ ಗಂಟು ಕೆಟ್ಟ ಕುಡುಕಿದಳು. ನಿಮ್ಮ ಅವ್ವ ಮನಿಗ್ ನಾ ಬಂದ್ರ ನಿಮ್ಮ ಅವ್ವ ನಮ್ಮ ಮನಿಗ್ ದೆವ್ವಾಗಿ ಬರ್ತಾಳ. ಯಪ್ಪ ಅಲ್ಲೇನು.
ಶಂಕ್ರಿಯ, ನಿಮ್ಮ ಅವ್ವಗ್ ಫೋನ್ ಹಚ್ಚು ನಾಲೆ.
ಹ್ಮ್ ಅಲ್ಲ ಇವನು ಹಚ್ಚು.
ಹಲೋ ಮಾಮ.
ಹಲೋ ಹೆಂಡತಿ, ನಮ್ಮ ಅವ್ವ ಸತ್ತಾಳ, ಪಟ್ನ ರೆಡಿ ಆಗಿ ಬಂದ್ಬಿಡು.
ಅತ್ತಿ ಸತ್ಳ? ಯಪ್ಪೋ, ಬಾಳ್ ಖುಷಿ ಆಯ್ತ್ ನೋಡ್ ನನಗ. ಏ ಮಾಮ, ಜಲ್ದಿ ಬಾ ಇಲ್ಲಿ.
ಏನಾತ?
ಅತ್ತಿ ಸತ್ತಳ ಅಂತ.
ಸತ್ಲಾ?
ಸತ್ತಳ ಅಂತ. ನಾ ಮಾತ್ರ ಬಾಳ್ ಖುಷಿ ಆಗದೆ.
ನಾನು ಫುಲ್ ಖುಷಿಯಾಗಿ ನಂದು ಈಗ ಒಟ್ಟು ತನಕಾತ್ ನೋಡು.
ನಮ್ಮ ಅಜ್ಜಿ ಸತಿದ್ ಇಟ್ಟ ಖುಷಿ ಆಗ್ಯಾರ ಇವ್ರು. ನಾವು ಇವ್ರದೈತಿ ನಮ್ಮ ಅಪ್ಪನ ಮುಂದ್ ಮಾಡಿಸ್ತೀನಿ ನಡ್ರಿ.
ಸಂಗಿ, ನಾನು ನಿನ್ನ ಮಾತಾಡ್ಸಾಕ್ ಬಂದಾಗ ನಿಮ್ಮ ಅತ್ತಿ ಎಷ್ಟ್ ನಾನು ವಾರಗಣ್ಣಿಲ್ಲ ನೋಡ್ತಿದ್ಲ, ಯಾವಾಗ ಹೊಕ್ಕಣಂತ ಕಾಯ್ತಿದ್ಲ. ಈಗ ಎಂಜಾಯ್ ಆಗಿರ್ಲಿ ಇಬ್ರು ಕೂಡಿ ಏನ?
ಎಂಜಾಯ್ ಆಯ್ತು.
ಏ ಆಯಿ, ಆ ಹೆಣ್ಮೆ ಸುಳೆ ಮಗನ್ ಕರ್ಕೊಂಡ್ ಬಂದಿನಿ, ಅವಾಗೂ ಫೋನ್ ಹಚ್ಚಾನ, ಅಕ್ಕಿನೂ ಬರಾಕತ್ತ. ಆಕ್ಟಿಂಗ್ ಮಾಡ, ನೀ ಹೇಳುದ್ ಕೇಳು. ಇಟ್ಟು ಜಲ್ದಿ ಯಾಕೋ ಯವ್ವ.
ಏ ಹಾಪ್ ಸುಳೆ ಮಗನ, ಮುಕುಳಿ ತುಂಬಾ ಕುಡ್ದಿ ಆ ಕಂಬ ಐತಿ, ಕಂಬ ಬೈತಿ ಈ ಕಡೆ ಅಳಬಾ ಕೂತು ಅವನವನ್ ಕಂಬಕ್ಕೆ ಜೋತ್ ಬಿದ್ದಾನ ಬಾಯ್ ಕಡೆ.
ಕಂಬ ನಿದು ನನ್ಗೆ ಯಾರೋ ಹಿಡ್ದಾರತ್ ಮಾಡೀನಿ. ಯವ್ವ ಏನಾತ್ಲೆ ಯವ್ವ, ಒಂದು ಓಟಿದೊಳಗ ಇಬ್ರು ಕುಡಿತಿದ್ದೇವೆ.
ಇಷ್ಟು ಜಲ್ದಿ ಯಾಕೆ ಸಾಯಕ್ ಹೋಗಿದಿ?
ಅಪ್ಪೋ,
ಮೊನ್ನೆನ ಸಾಯ್ಬೇಕಿತ್ತು ನೋಡಿ ನಾವು.
ನನ್ನ ಹೆಂಡತಿ ಬರಾಕತ್ತಾಳ, ಆಕೆ ಫುಲ್ ಖುಷಿ ಆಗ್ಯಾಳ, ನಾನು ಖುಷಿ ಆಗೀನಿ. ನಮ್ಮವ್ವ ಬೇಷ್ ಹೋದಳ.
ಏನಪ್ಪ ಊರಾಗ ಕೊರೋನಾ ಟೈಮಕ್ಕೆ ಆರು ಏಳು ಜನ ಸಾಯ್ತಿದ್ರು. ದಿನ ಖುಷಿ ಅವ್ರ ಮನ್ಯಾಗ ಐದ್ನೂರ್ ಆರ್ನೂರು ರೂಪಾಯಿ ಕೊಡ್ತಿದ್ರು ಮಕ್ಳು. ಈಗ ಮೂರ್ ನಾಲ್ಕು ತಿಂಗಳ ಆತು ಊರಾಗ ಒಬ್ರು ಸಾಯ್ತಿಲ್ಲಪ್ಪ ಸುಳಿ ಮಕ್ಳು. ಪಂಚಾಯತ್ ಆಗಾದ್ರ ಪೇಮೆಂಟ್ ಕ್ಲಿಯರ್ ಇಲ್ಲ. ಅವನು ಏನ್ ಮಾಡ್ಬೇಕು? ಹಿಂಗಾದ್ರ ನಮ್ ಸಂಸಾರನು ನಡೆಯಂಗಿಲ್ಲ. ಈ ಮುಕ್ತಿರದಾಗ ಮುಕ್ತಿನ ಮಾಡ್ಬಿಡ್ತೀನಿ ಅವನು, ಬೇರೆ ಕೆಲ್ಸಗಳು ಹೋಗ್ತೀನಿ ಆ ಕಡೆ ಊರಾಗ.
ಶಂಕಯ್ಯ ಪಂಚಾಯತಿ ಅವ್ರಿಗೆ ಫೋನ್ ಮಾಡ್ತೀನಿ,
ಮಾಡುವಳೆ.
ನನ್ನ ಮೊಬೈಲ್.
ಏ ಅಪ್ಪ ಹಾಪ್ ಸುಳೆ ಮಗನೇ, ಮುಕ್ತಿ ರತ್ತಾಕ ಫೋನ್ ಹಚ್ಚು, ಹೆಣ ನಾರಾಕತೈತಿ, ಪಟ್ಟನ್ ಒಯ್ಲಿ.
ಆಯ್ತಾಯ್ತು.
ಯಾವ್ದೋ ಒಂದ್ ಫೋನ್ ಬರ್ತಪ್ಪ ಈಗ, ಯಾವ್ದೋ ಒಂದ್ ಆರ್ಡರ್ ಬಂದಂಗ ಆತ. ಹಲೋ
ಹಲೋ ಪಂಚಾಯತಿ ಬೆಳ್ಳವ್ರ,
ಹಾ ಅಯ್ಯೋ ಹನುಮಂತನ.
ನಮ್ಮ ಓಣ್ಯಾಗ ಒಂದು ಹೆಣ ಸತ್ತೈತಿ, ಗಾಡಿ ತಗೊಂಬರ್ರಿ ನೀವು.
ಏ ಹಾಪ್ ಸುಳೆ ಮಗನೇ, ಹೆಣ ಲೊಡೆ ನಿಮ್ ಮಾವು ಸತ್ತಾಳ.
ಹಾ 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 ಬೇಷ ಆತಲು ಯಪ್ಪ. ಎಲ್ಲಿ
ನಮ್ಮ ಓಣ್ಯಾಗ ಒಂದ್ ಮುದುಕಿ ಸತ್ತೈತಿ, ದೌಡ ಮುಕ್ತಿ ರಥ ತಗೊಂಬರ್ರಿ.
ಯಾರು ಸತ್ತಾರ?
ಬ್ಯಾರೆ ಯಾರೋ ಅಲ್ಲೋ ತಂದೆ, ನಮ್ಮ ಅವ್ವ ಸತ್ತಾಳ, ದೌಡ್ ಬಾ.
ನಿಮ್ಮವ್ವ? ಹೋಗೋ ಮಾರ, ಇದ್ದಾಗ ನಿಮ್ಮವ್ವ ದೆವ್ವಗತ್ಲೆ ಕಾಣ್ತದ. ಈಗ ನನ್ನ ಗಾಡ್ಯಾಗ ಒಯ್ದಪ್ಪ ಅಂದ್ರ ಪಕ್ಕ ನೀನ್ ಬಿಡಂಗಿಲ್ಲ ಸಾಯ ಮಟ. ಬ್ಯಾಡ ನಿನ್ನ ಬಾಡಿಗೆನ ಬೇಡ, ನೀನು ಬೇಡ ತಂದೆ.
ಏ ನಿನ್ನವನ ಅವ ಮುಕ್ತಿ ರಥ ಹೆಣ ಸತ್ತ ಹೆಣ ಒಯ್ಯವಂಗು ಬ್ಯಾಸರಾಗಿ, ಊರಾಗ ದೋಸ್ತರಿಗೆ ಬ್ಯಾಸರಾಗಿ, ನನಗ ಬ್ಯಾಸರಾಗಿ, ಊರಾನ ಹಿರಿಯರಿಗೆ ಬ್ಯಾಸರಾಗಿ, ನನ್ನ ಹೆಂಡತಿಗೆ ಬ್ಯಾಸರಾಗಿ, ಆ ಕುಡುಕರಿಗೆ ಬ್ಯಾಸರಾಗಿ, ಎಲ್ಲಾರ್ಗಿ ಬ್ಯಾಸರಾಗಿ ಎಲ್ಲೋ ನಿನ್ನವನ ನಿಂದ್ರ ಪಿಡಿಯೋಗ ಹಚ್ತೀನಿ ಪಿಡಿಯೋಗ.
ಹಲೋ ಹೇಳ್ರಿ, ಕುಡ್ ಕಡೆ ಬರ್ತಾರ.
ಹಲೋ ಪಿಡಿಯೋ ಸಾಹೇಬ್ರ, ಊರಾಗ ನಮ್ಮ ಅವ್ವ ಸತ್ತಾಳ, ನೀವು ಮುಕ್ತಿ ರಥ ಕಳ್ಸ್ರಿ.
ಆಯ್ತು, ನಾ ಪಂಚಾಯತಿ ಸಿಬ್ಬಂದಿ ಫೋನ್ ಹಚ್ಚ.
ಆಯ್ತ್ರಿ, ಎರಡ್ ನಿಮಿಷನಾಗ ಫೋನ್ ಹಚ್ತೀನ್ರಿ. ಯವ್ವ.
ನಮಸ್ಕಾರ ಪಿ ಡಿ ಸಾಹೇಬ್ರ.
ಹಲೋ ಬೆಳ್ಳೆ,
ಏನ್ರಿಪ್ಪ?
ಅಲ್ಲಿ ಹನುಮಂತ ರವಸತ್ತಾರ, ಮುಕ್ತಿ ರಥ ತಗೊಂಡ್ ಹೋಗು.
ಏ ಇಲ್ಲ ಇಲ್ರಿ, ಆ ಅಣ್ಮ್ಯಾರ ಅವ್ವ ಇದ್ದಾಗ ದೆವ್ವ ಕಾಣ್ತಿದ್ರಿ. ಈಗ ಸತ್ತಾಗಿ ನನ್ ಗಾಡ್ಯಾಗ ಮೊಟ್ಟ ಹಾಕಂಗಿಲ್ರಿ ಆಕಿ ಹಣ. ನೀವು ಕೆಲಸ ಬಿಡ್ಸಿದ್ರ ಅಡ್ಡಿ ಇಲ್ಲ, ನನ್ನ ಗಾಡ್ಯಾಗ ಮಾತ್ರ ಹಣ ಹಾಕಂಗಿಲ್ರಿ.
ಅಲ್ಲ ಇವನವನ ಅಟ್ ಬರಿಕದಳ ಮುದುಕಿ.
ಬಿಡ್ರಿ ಫೋನ್ ಸಾಹೇಬ್ರ.
ಹಿಂಗ ಅಲ್ಲಿ ಹೋಗಿ ಸ್ವಲ್ಪ ಅಳುದು ಕರಿದು ಮಾಡ ಏನ್ ಮತ್ ಹೋಗಿ ನಕ್ಕೋತ್ ಕುಂತಿ ಅನ್ನೋದು.
ಹ್ಮ್ ಸುಮಿರ ಮಮ್ಮ, ನಾ ಎಲ್ಲಾ ಅಳ್ತೀನಿ ನೋಡ್, ನೀನ್ ಅಲ್ಲಿ ಅಳೋದ್ ನನ್ ಆಕ್ಟಿಂಗ್ ಆಯ್ತಾ?
ಈಗ ಒಟ್ ಹೆಂಗ್ ಮಾಡ್ತಿ ಗೊತ್ತಿಲ್ಲ, ಸಂಶಯ ಬರ್ಲಾರ್ದಂಗ ಮಾಡ. ಏನ್ ನಡಿ ಹೋಗುನು, ಇಳಿ ತೆಳಗ.
ಸರಿ.
ಏ ಆಯಿ, ಅವ್ವ ಬಂದಾಳ, ನೀ ಒಟ್ಟ ಕಣ್ಣು ತೆಗಿಬೇಡ. ಏನ್ ಹೇಳ್ತೀನಿ, ಸುಮ್ಮನೆ ಆಕ್ಟಿಂಗ್ ಮಾಡು, ಮತ್ ನಿನಗೆ ಹೊಡಿತಾರ ನೋಡೋರು.
ಬಂದವಳು ಚಿಪ್ಪಾಡಿ. ಏ ಉರ್ಸುಳಿ, ಏ ಚಿಪ್ಪಾಡಿ, ಚಿಪ್ಪಾಡಿ ರಂಡಿ ಬಂದವಳು. ನೋಡ್ತೀನಿ ಚಿಪ್ಪಾಡಿ, ನಾ ನೋಡ್ತೀನಿ ಚಿಪ್ಪಾಡಿ, ನೋಡ್ತೀನಿ ಅವಳ.
ಮುಚ್ಚವ್ವ ಕಾಯಿ.
ಏ ಚಿಪ್ಪಾಡಿ ಉರ್ಸುಳಿ, ಬಾರ್ಲೆ ಮಂಡಲಾಡಿ ಬಾರ್ಲೆ, ಹುಬ್ಬಳ್ಳಿ ರೆಡ್ಡಿ ಬಾರ್ಲೆ.
ಅಜ್ಜಿ, ನಿನಗೇನಾಯ್ತು ಅಜ್ಜಿ? ಇವಾಗ ಅಜ್ಜಿ, ಯಾವ ಸುಳ ಮಗ ನಿನಗ್ ಕೂಳ್ ಹಾಕಿಲ್ಲೇನ?
ಏ ಹಾಪ್ ಸುಳೆ ಮಗನೇ, ಆಯಿಗೆ ಅಪ್ಪ ಅಡಿಗೆ ನಾನೇ ಮಾಡಾಕಿದ್ದೆ, ಅವ್ ನಿಂದು ಅಡುಗೆ ಲೊಲೆಲಿ.
ಹನುಮಾನ್ ಹೆಂಡತಿ ಆದ್ರ ಮಕ್ಳು ಇಬ್ರು ಅದಾರ, ಫಿಗರ್ ಏನ್ ಗಿಚ್ಚ ಐತಪ್ಪ.
ಅವ್ರ ಮನ್ಯಾಗ ಹಿರಿಯರ ಅದಾರ ಇಲ್ಲ, ಬುದ್ಧಿ ಗಿದ್ದಿ ಹೇಳ್ತಾರಲ್ಲ, ಹಿಂಗ ಪ್ಯಾಂಟ್ ಹಂಗೆ ಹಾಕೊಂಡ್ ನಿಂತಾನಕಿ.
ಏ ಬಾಡ್ಯಾನ್ ಮಕ್ಕಳು, ಇಲ್ಲೇನ್ ಇಲ್ಲೇನ್ ಮಾಡ್ತೀರಿ? ಮನ್ಯಾಗ ಅತ್ತಂಗಿರ ಅದ ಅದಾರ ಇಲ್ಲ, ನಡ್ರಿ ಆ ಕಡೆ. ಇಂಥ ಲಂಡ ಮಂಡ ಅಂಗಿ ಹಾಕೊಂಡು ಅಂಗಳಕ್ ನಿಂತಿದೆ, ಯಾರು ಉಗುಳಾರಿಲ್ಲ ನೀನು. ಊರಾನ ಗಂಡು ಹುಡುಗರು ಹೌಹಾರ್ ನೋಡಕತ್ತಾರ ನಿನ್ ಲಂಡ ಮಂಡ ಅಂಗಿನ. ನಡಿ ಒಳಗೆ.
ಅತ್ಯಾರ, ನೀವೇನ್ ನನಗ್ ಹೇಳೋದು? ನಾನ್ ಮಾಡ್ಕೊಂಡ್ ಗಂಡನೇ ನನ್ಗೇನು ಹೇಳಲ್ಲ. ನೀವ್ ಹೇಳೋ ಅಧಿಕಾರ ನನ್ಗಿಲ್ ನೋಡು, ಹೇಳಿರ್ತೀನಿ ನಿಮ್ಗ. ಹೋಗ್ ನಿನ್ ಮಗ ಹೇಳ್ಕೊ ಹೋಗು. ಯಾವಾಗ ನೋಡಿದ್ರು ವಟ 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 ವಟ. ಏ ಶಂಕ್ರೆ, ಯಾವಾಗ ನೋಡಿದ್ರು ಮೊಬೈಲ್ ಮೊಬೈಲ್ ಅಂತೀಯಲ್ಲೇ. ನಿಮ್ಮ ಆಯಿ ನೋಡಿದ್ರೆ ಯಾವಾಗ ನೋಡಿದ್ರು ವಟ ವಟ ಅಂತಿರ್ತಾಳ.
ಏ ಬುಬ್ಣಿ, ನಾ ಹೇಳಂಗ್ ಕೇಳಂಗಿದ್ರ ಇಲ್ಲಿರು, ಇಲ್ಲಿ ಕಂಗ್ ಗಂಟು ಮಟ್ಟಿ ಕಟ್ಕೊಂಡ್ ಹೋಗ್ಬಿಡು. ಹೌವಾರ್ ನೋಡಕತ್ತಾರ ನಿನ್ ಗಂಡು ಹುಡುಗ್ರು ಊರಾಗ ಮಂದಿ.
ಅತ್ತಿ, ಊರನ್ ಮಂದಿ ಹುಡುಗರು ನೋಡಿದ್ರ ನಾ ಏನ್ ಮಾಡ್ಬೇಕು ಹೇಳು? ನೀ ಹಿಂಗ್ ಮ- ವಟ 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 ನನ್ ಕಿರಿ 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 ಹಚ್ಚಿದೆ ಅಂದ್ರೆ ನಾ ಹೋಗ್ಬಿಡ್ತೀನಿ ನೋಡ್ ನನ್ ತವ್ರ ಮನಿಗೆ. ನನ್ಗ ಆಗಲ್ಲ ಇಲ್ಲಿ ಇರಾಕ. ಏಯ್, ನಿಮ್ಮ ಆಯಿ ಬರೇ ಹಿಂಗೆ ಕಿರಿ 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 ಮಾಡಾಕತ್ತಾಳ. ನಾ ಅಮ್ಮನ್ ಮನಿಗ್ ಹೋಗ್ತೀನಿ ನೋಡು. ಯಾರ್ ಬರ್ತೀರಿ ನೀವು? ಏ, ನೀ ಬರಲ್ಲೇನ ಶಂಕ್ರೆ?
ನಾ ಬರಂಗಿಲ್ಲ, ಅಯ್ಯಪ್ಪ ಬಿಟ್ರ ನೀವೇ ಹೋರಿ.
ಹ್ಮ್, ಬರೀ ಅಮ್ಮ ಮನೆ ಹೋಗಿತ್ತಿದ್ ಪರ್ಸೆಂಟ್ ಹೋಯ್ತು.
ನಿಮ್ಮ ಅಪ್ಪ ಕೊಟ್ಟಿದ್ರ ಈ ಸಲ ಇನ್ನ ಮ್ಯಾಗ ನಮ್ಮ ಮನೆಗೆ ಬರಬಲ್ಲೆ ಚಿನಾಲಿ.
ನೀ ಸತ್ ಮೇಲೆ ನಿನ್ ಹೆಣಕ್ ಬರ್ತೀನಿ ತಗೋ. ಮುದಿ ಹಳಿ ಮುದುಕಿ ಸತ್ ಹೋಗೈತಿ, ಆಗೇದ್ ಆಗೈತಿ. ಈ ಮನಿಗೆ ನಾನೇ ರಾಣಿ, ನನ್ ಗಂಡನೇ ರಾಜ.
ಹೆಂಡ್ತಿ ನನಗ ನಿನಗ ದೂರ ಮಾಡ್ಲಾಕಿ ಸತ್ತಾಳ. ಈಕಿ ಸತ್ಯದ ನನಗ ಖುಷಿ ಆಗೈತಿ. ಇವತ್ ಒಂದ್ ದಿನ ಎಟ್ಟ ಅಳತಿ ಅಳು.
ಏ ಮಾಮ ಪೀಡ ಹೋಯ್ತು ಮಾಮ, ನಾನೇ ರಾಣಿ ನೀನೇ ರಾಜ ಈಗ. ಅಯ್ಯವ್ವ ತಾಯಿ ಇದ್ದಂಗಿದ್ದಲ್ಲೋ ಅತ್ತಿ, ನಾ ರೊಟ್ಟಿ ಮಾಡ್ತಿದ್ನಿ ನೀರ್ ಹಚ್ತಿದ್ದೆ ಅತ್ತಿ, ನಾ ದೋಸೆ ಮಾಡಿದ್ರೆ ನೀ ಆಲೂಗಡ್ಡೆ ಚಟ್ನಿ ಮಾಡ್ತಿದ್ದಲ್ಲೋ ಅತ್ತಿ.
ಅಲ್ಲ ಬುಬ್ಣಿ, ಇದ್ದಾಗ ಒಂದ್ ಚೇರ್ ನೀರ್ ಕೊಡ್ಲಿಲ್ಲ ಬುಬ್ಣಿ, ಈಗ ಅಳತಿ ಆ ಬುಬ್ಣಿ, ನೋಡ್ಕೊಂತೀನಿ ನಿನ್ನ ಬುಬ್ಣಿ.
ಏ ನಿನ್ನ ಅವನ ಇದ್ದಾಗ ಒಂದ್ ಚರಿಗೆ ನೀರ್ ಕೊಟ್ಟಿಲ್ಲ, ಈಗ ಎಟ್ಟ ತಗ ತೆಗ್ದ ಅಳಾಕತ್ತಿ. ಅಳಬ್ಯಾಡ, ಸುಮ್ ಕುಂದ್ರ. ನಾಳೆ ನಿನ್ನ ದನಿ ಬಿತ್ತಂದ್ರ ನಾನ ದವಾಖಾನಿಗ್ ತೋರಿಸ್ಬೇಕಾಕೈತಿ. ಅಗದಿ ಆರಾಮ ಕಾಲ್ ಮೇಲೆ ಕಾಲ್ ಹಾಕಿ ಕುಂದ್ರು ನಿಗ. ನೀನು ದನಜಿ ಅಲ್ಲಿಂದ್ರ ಬಂದ ಪೆಪ್ಸಿ ಕುಡಿ ತಗೋಪ್ಪ ಮಗನ. ತಾಯಿ ಮಾತು ಕೇಳಿ ಹೋಗಿ ಆಕಿನ ಕೂಡ. ನೀವ್ ತಗೋರಿ ಶಂಕರ, ನೀವೊಂದ್ ತಗೋ.
ಏ ನಿಮ್ಮ ಅವ್ನ ಹಡ್ಸಿ ಮಕ್ಕಳ್ರಿ, ನಮ್ಮ ಆಯಿ ಹೆಸರು ಹೇಳಿ ಪೆಪ್ಸಿ ತತ್ತ ಹಾಪ್ ಸುಳೆ ಮಗನೇ. ಅವನೋನ್ ಇಲ್ಲಿ ಇರು ಅಂದ್ರ ಆ ಕಡೆ ಮನೆ ಹೋಗಿ ಆ ಹಾಪ್ ಸುಳೆ ಮಗನ್ ತಾಯಿ ಹಿಂದ ನಾ ಇಲ್ಲಿ ಒಬ್ಬಳೆ ನಿಂತು ಹೊಯ್ಕೋಬೇಕ. ಇವ ಯಾರ ರಂಡಿ ಮಗ ಅವನೋನ್ ಇಲ್ಲೇ ಬಂದನ.
ಲೇ ಆಪ್ಸುಳ ಮಗನ, ನೀ ಆದ್ರ ನಿಮ್ಮ ಅಪ್ಪನ್ ತಕ್ ಕುಂತಿ, ನಾ ಆದ್ರ ನಮ್ಮ ಅವ್ವ ತಕ್ ಹೋಗೇನಿ. ತಿಂಡಿದ್ರ ಬಂದೇ ಬಿಡು ಮಗನ.
ಬಾ ಮಗನ, ತಿಂಡಿದ್ರ ಇಬ್ರು ನೋಡೇ ಬಿಡು.
ಲೇ ಮಕ್ಕಳೇ, ಯಪ್ಪೋ ನಮ್ಮ ಅವ್ವ ಸತ್ತಿದ್ ನೋಡಕತ್ತಿಲ್ಲ ಮಕ್ಕಳು ಇವ್ರ. ಬಿಡ್ಲೆ ಬಿಡ್ಲೆ, ಹಂಗ ಆಡ್ಬ್ಯಾಡ್ಲಿ, ಬಿಡ್ಲೆ ಬಿಡ್ಲೆ, ಯಪ್ಪೋ ಬಿಡ್ಲೆ,
ಯವ್ವ ಶಂಕರ ಕಟ್ಟಾರ ರಂಡಿ ಮಕ್ಕಳ ಮಾಡ್ರಿ ನಿಮ್ಗೆ.
ಲೇ ಬಿಡ್ಲೆ ಲೇ ಬಿಡ್ಲೆ ಬಿಡ್ಲೆ. ಲೇ ಅಣ್ಣತಮ್ರ ಜಗಳ ಆಡ್ತಾರ ಮಕ್ಕಳೇ.
ಬಿಡ್ಲೆ.
ತಿಂಡಿದ್ರ ಬಾಳ ಹುಚ್ಚಳ ಮಗನ, ತಾಯಿ ಹಿಂದ ಅವನೋನ್ ಹೆಂಗ ನೋಡ್ ನಿನ್ನ ಅವನ ಬಾರುಲೆ
ಏ
ಐ ಜೊತೆ ಇದ್ದ ನಾಯಿಗಟ್ಲೆ ಆಗಿ ನೀನ್ ಅವ್ನ ಆಪ್ ಸುಳ ಮಗನೇ ಬಂದೇ ಬಿಡು, ನಿಂದು ನಂದು ನೋಡೇ ಬಿಡು.
ಬಾರುಲೆ ಹುಚ್ಚಳ ಮಗನ.
ಏ
ರೀ ಈಗ ಇದು ನಾವೆಲ್ಲಾರು ಯಾಕೆ ಜಗಳ ಮಾಡಮ್ರಿ? ಈಗ ನಾವ್ ಚಂದಾಗಿರುಮ. ಮಾಮ ಪಂಚಾಯತ್ ಫೋನ್ ಹಚ್ಚು, ಗಾಡಿ ತಗೊಂಡ್ ಬರ್ತಾರ ಅವ್ರು, ಅಲ್ಲಿ ಒಯ್ತಾರದು ಹೆಣ. ಅಲ್ಲಿ ತನಕ ಕುಡಿಯೋದು ತಂಡ ಆಗ. ಸುಮ್ನ ಯಾಕೆ ಈಕಿನ್ ಜೊತೆ ನಾವೆಲ್ಲ ಜಗಳ ಮಾಡೋದು?
ಆಯ್ತ, ಊರಾನ ಮಂದಿನೂ ಯಾರು ಬರೋದಿಲ್ಲ ಮಣ್ಣಿಗೆ. ಆ ಪಂಚಾಯತಿ ಪಿ ಡಿ ಫೋನ್ ಹಚ್ತೀನಿ ಇನ್ನೊಮ್ಮೆ ಬಾ ಕುಂತಳುನಂತ.
ನಡಿ ನಡಿ.
ಫೋನ್ ಕೊಡ್ಲೆ, ಪಿ ಡಿ ಫೋನ್ ಹಚ್ತೀನಿ.
ಹಲೋ ಪಿ ಡಿ ಒ ಸಾಹೇಬ್ರ, ದೌಡ್ ಗಾಡಿ ಕಳಿಸ್ರಿ.
ಹಲೋ ಹನುಮಂತರ, ಎಲ್ಲಾರು ಕೇಳಿದಾರಿ, ಎಲ್ಲಾರು ಅಲ್ಲಿ ಅನ್ನತ್ತಾರ. ನಿಮ್ಮ ದೇವ ಬರ್ಕೋತಾಳತ್ರಿ ಅವ್ರಿಗೆ. ಸುಮ್ ನೀವೇ ಎಳ್ದು ಹೋಗಿ ಬಿಡ್ರಿ ಕಡೆ.
ಈ ಪಿ ಡಿ ಒ ಹಾಪ್ ಸುಳಿ ಮಗುಗುನು ನಮ್ಮವ್ ಬ್ಯಾಸರ ಆದಳ.
ಮಾಮ, ನಮಗ ಅಲ್ಲ, ಇಡೀ ಜಿಲ್ಲೆಗ ಬ್ಯಾಸ್ರ ಆಗ್ಯಾಳಕಿ. ಕುಡಿಯುದು ಬೈಯುದು ಇದೇ ಆಯ್ತಕಿಂದು. ನಡಿ, ನಾವೇ ಕೈ ಕಾಲ್ ಎತ್ಕೊಂಡ್ ಹೋಗಿ ಮ- ಮಣ್ ಮಾಡಿ ಬರೋದು.
ಶಂಕ್ರ್ಯ, ಕೊಳ್ಳಾಗ ಒಂದು ತೊಲಿದ ಬಂಗಾರ ಚೈನ್ ಐತಿ, ಲಿಂಗದ ಕಾಯಿ ಐತಿ, ತಕ್ಕೋ. ಮತ್ತ ಸ್ವಾಮಿಗಳು ಬಂದ್ ತಕ್ಕೊಂಡ್ ಹೋಗ್ಯಾರತ್ತೀನಿ. ಕುಡಿಯಾಕ್ರಿ ಆಕೈತಿ ಓ ಮಗನ, ಬಾ.
ಏ ಅಪ್ಪ, ನಾ ತಗೊಲೇನ?
ಹ ತಕ್ಕೋ.
ಅಯ್ಯೋ ಸುಳೆ ಮಗನ, ಈ ಮಗಗರೆ ಆಯಿದ ಸಾಲಲಾಗೈತಿ, ಈ ಮಗ ತಾಯಿದ ಸಾಲಲಾಗೈತಿ. ಈ ಹಾಪ್ ಸುಳೆ ಮಗ ನೋಡ್ರ ನಮ್ಮ ಅವನ್ ಹಿಂದ್ ಬ್ಯಾನ್ ಹತ್ ಬಂದಾನ.
ಲೇ ಮಗನ, ನೀನು ನಿಮ್ಮ ಅಪ್ಪಗ ನಿಮ್ಮ ಆಯಿಗೆ ಸಾಕ್ತಿರ್ಬೇಕು, ನಾನು ನಿಮ್ಮ ಅವ್ವಗ ನಿಮ್ಮ ತಮ್ಮಗ ಸಾಕ್ತೀನಿ. ಮತ್ತ ಆಕಿನಿಂದ ನಾ ಬರ್ಲಾರ ಮತ್ತೆ ಯಾವ ಬರ್ತಾನ್ಲಿ?
ಹಾ ಹಣ್ಮೆ, ಇದ ಗುಣಕ ಆಕಿನ ಮನೆ ಬಿಟ್ಟು ಓಡ್ಸಿದ್ದೆ ಆಕಿನ. ಆಕಿ ಕೂಡ ಅದ ನೋಡು.
ಯವ್ವ, ನೀ ಇನ್ನೂ ಸತ್ತಿಲ್ಲ?
ಹಾ ಹಣ್ಮೆ, ಸಿ ಸಿ ಕ್ಯಾಮ್ರಾ ಇಟ್ಟಿನ ಅಲ್ಲಿ, ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡೇನೆ. ನೀನು ಪೊಲೀಸ್ ಸ್ಟೇಷನ್ ಕೊಡ್ತೀನಿ ನೀನು.
ಹಾ ಏ ಹಾಪ್ ಸುಳೆ ಮಗನೇ, ನಮ್ಮ ಆಯಲ್ಲಿ ಸಿ ಸಿ ಕ್ಯಾಮ್ರಾದ ರೆಕಾರ್ಡ್ ಮಾಡ್ಕೊಂಡ ಇಟ್ಟು ಪೊಲೀಸ್ ಸ್ಟೇಷನ್ ತೋರಿಸ್ತೀನ. ನೀವಿಬ್ರು ಆಯಿ ಜೊತೆ ಚಂದ ಸಂಸಾರ ಮಾಡ್ಕೋತಿದ್ರ ಇಲ್ಲೇ ಇರ್ರಿ, ಇಲ್ಕ ಮನೆ ಬಿಟ್ಟು ಹೋರ್ರಿ. ಇಷ್ಟು ಆಸ್ತಿ ನನಗ್ ಬರ್ದ ಆಸ್ತಿ ಅಂದಾಕಿ.
ಎಲ್ಲಾ ಮಗನ, ಎಲ್ಲಾ ಆಸ್ತಿ ನಿನಗಿಟ್ರ ನಾ ಏನ್ ಬೋಸಾಕ್ ಹೋಗ್ಲೇನ?
ಏ ಸುಮ್ ಕುಂದ್ರಲೆ. ಯವ್ವ, ನನ್ಗ ಆಸ್ತಿ ಬೇಡ, ಅಂತಸ್ತ್ ಬೇಡ, ನೀ ಉಳ್ದಿಯಲ್ಲ ನನ್ಗ ಅಟ್ಟ ಸಾಕ ಯವ್ವ ನಮ್ಮವ್ವ.
ಏ ಮಗನ ಹಣ್ಮೆ, ರಂಡಿ ಮಗನ, ಇಷ್ಟೊತ್ತನ ನಾಟಕ ಮಾಡಿದ್ರೆ ಎಲ್ಲ ಎಲ್ಲಾರು ಕುಡ್ಕೊಂಡು ಆ ಬುಬ್ಬುಣಿ ನೋಡಿ ಎಟ್ ಎಟ್ ಕುಲಾಸದ ನೋಡಕ್ಕೆ, ಎಟ್ ಉಮೇಶ ನೋಡಕ್ಕೆ ಬುಬ್ಬುಣಿ. ಇಷ್ಟೊತ್ತನ ಪೆಪ್ಸಿ ಕುಡ್ದಿರಿ, ಪಂಚಾಯತಿ ಗಾಡಿ ಫೋನ್ ಹಚ್ಚಿರಿ, ಇಷ್ಟೊತ್ತನ ನಾಟಕ ಮಾಡಿರಿ, ಎಲ್ಲಾರು ಕೂಡಿ ಮಾತಾಡ್ಕೊಂಡಿರಿ. ಮತ್ತೀಗ ನಾಟಕ ಮಾಡ್ತೀರ ಹಣ್ಮೆ ರಂಡಿ ಮಗನ?
ಯವ್ವ, ಇಷ್ಟು ತನಕ ನಾ ಕುಡ್ದು ನಿಷೇಧಾಗ ಏನೇನೋ ಬಗಳೀನಿ, ನೀ ತಪ್ಪು ತಿಳ್ಕೊಬೇಡ. ಸಂಜೆ ಮುಂದೆ ನಿನಗ ಎರಡು ಓಟಿ ತಂದು ಕೊಡ್ತೀನಿ ಬೇ ಯವ್ವ, ಸಿಟ್ಟಾಗ್ಬೇಡ.
ಮಾಮ, ನನ್ ಕಡೆಲಿಂದ ಎರಡು ಒಟ್ಟಿ ಕೊಟ್ಟು.
ಈಗ ನನ್ ಹೆಂಡತಿ ಒಂದ್ ಎರಡು ಓಟಿ ಕೊಡ್ತಾಳತ್ ನಿನಗ.
ಇವನು ಈ ಮುದುಕಿ ಸತತ ಹೇಳಿ ನಾನು ಜಿಗದ್ಯಾಡಿ ಆಕಿನ ಕರ್ಕೊಂಡ್ ಬಂದೀನಿ. ನಾ ಏನ್ರ ಒಂದ್ ಗದ್ದಲ ಮಾಡ್ಬೇಕಂದ್ರ ಇದುವರ ಜೀವಂತ ಆಗೈತಪ್ಪ ಅವನು ಎಲ್ಲ ಹೊಲಸು ಹಿಡಿಸೈತಿದು. ತಡಿ, ಏ ನಿನ್ ಕೂಡ ಮಾತಾಡೋದೈತೆ, ಸ್ವಲ್ಪ ಶೆಡ್ಡಿನ ಕಡೆ ಬಾ.
ಏ ರಂಡಿ ಮಗನ ಹಣ್ಮೆ, ನೀನೇತ್ ನೋಡ ಅವ್ನ ಕೂಡ ಹೆಂಗ್ ಹೊಂಟ ಅವಡು.
ಯವ್ವ, ನೀ ಏನ್ ಚಿಂತೆ ಮಾಡ್ಬೇಡ, ಆಕಿ ಏನು ಮಾಡಲ್ಲ, ನನ್ ಕೂಡ ಚಲೋನ ಅದಾಳ. ನೀ ಆಕಿಗೆ ಒದ್ದು ಹೊರಗೆ ಹಾಕಿ, ಅವ ಅವ್ರ ಮಾಮ ಅದಾನ ಅಂತವಲ್ಲ ಅವನು. ಆಕಿಗಿ ಇಲ್ಲಾರ್ದ ಇದ್ದಿದ್ ಒಂದ್ ಭಯ ಹುಟ್ಟಿಸಿ ಇಲ್ಲೇ ಇರುವಂಗ್ ಮಾಡ. ನಿನ್ನ ಕಾಲ್ ಮುಗಿತೀನಿ, ಇಲ್ಲೇ ಮಾಡ್ಕೊಂತಿತ್ತೇವಿ ನಾವು.
ಆ ಚಿಪ್ಪಾಡಿ ಏನೇನ್ ಮಾತಾಡ್ತಾಳ ಹೋಗಿ ಕೇಳ್ಕೊಂಬರ್ತೀನಿ ನಾನು, ಹೋಗಿ ಕ್ಯಾರೆ ಸುಮ್ ಕುಂದ್ರಿ.
ಹಾ ಹೋಗ್, ಹಾ ಹೋಗ.
ಅಲ್ಲಲ್ಲಿ ನನಗ ನೀ ಬೇಕಂತ ಹೇಳಿ ಏನೆಲ್ಲ ಮಾಡಿದೆ, ನಿನ್ನಿಂದ ಬೆನ್ನ ಅಡ್ಡಾಡಿದೆ. ಮತ್ತಗ ನಾ ಬೇಕಂದ್ರ ನಿನ್ನ ಗಂಡನ ಕಡೆ ಡೈವರ್ಸ್ ತಗೊಂಡು ಬಾ ಹೋಗುನು.
ಮಾಮ, ನೀ ಹಂಗ್ಯಾಕ್ ತಿಳ್ಕೊಂಡಿ ನನಗ? ಆ ನಂದು ನ ಗಂಡನ್ ಸಂಸಾರ ಹಾಳ್ ಮಾಡಕ್ ನಿಂತೇನು? ನಾನ್ ಆ ದೃಷ್ಟಿಲಿ ಯಾವತ್ತೂ ನೋಡಿಲ್ಲ ಮಾಮ ನಿನಗ. ನಿನ್ಗ ಒಂದ್ ತಂದೆ ಸ್ಥಾನ್ಯಾಗ ಇಟ್ಟೀನಿ ನಾನು.
ಅವು ನನಗ ನೀ ತಂದಿ ಸ್ಥಾನದಾಗ ಇಟ್ಟಿಯ, ಹಂಗಂದ್ರ ಆ ಕುಡುಕ್ ಸುಳಿ ಮಗನ ಕೂಡ ಇಲ್ಲೇ ಸಾಯಿ, ನಾ ಹೊಕ್ಕಿನಿ.
ಮಾಮ.
ಯವ್ವ ನನ್ ಸಸಿ, ನಾನ್ ನಿನಗೇನ ತಪ್ಪು ತಿಳ್ಕೊಂಡಿದ್ದೆ. ನೀ ಹೆಂಗಾರ ಎಂತವರ ಅರ್ಬಿ ಉಡು, ನನ್ ಮಗನು ಕೂಡ ಒಂದ್ ಚಂದಾಗಿರಿ ಬಾ ಮಣಿ.
ಅತ್ತಿ, ನೀ ಹೆಂಗ್ ಹೇಳ್ತಿ ಹಂಗೆ ಬಟ್ಟಿ ಹಾಕೋತೀನಿ. ನಿನ್ ಮಗನ್ ಜೊತೆ ಮಾತ್ರ ನಾ ಚಂದಾಗಿರ್ತೀನಿ, ಆಯ್ತಾ? ಹಾ.
ಹ್ಮ್ ನನ್ ಸಸಿ ಬ್ಯಾಂಕ್ ಏ ಹಣ್ಮೆ ರಂಡಿ ಬೇಡ ಬಾಯಿಲೆ.
ಶಂಕ್ರಿಯ, ಅವ್ರ ಹಿಟ್ಟು ನಗ್ ನಗ್ತಾ ಬರಾಕತ್ತಾರಂದ್ರ ಅವ್ರಿಗೇನಾಗೈತ್ಲಿ ನೋಡಲ್ಲಿ.
ಕೇಳುಂಬ.
ಅತ್ತಿ, ನಿನ್ ಕೈಯನ್ ಸೀಕಣಿ ಅಂದ್ರ ನನ್ಗ್ ಬಾಳ ಇಷ್ಟ ನೋಡತ್ತಿ.
ಮಾಡೇ ಬಿಡು ಇವತ್ತು ಚಂದ ಪದರಿನ ಚಪಾತಿ ಮಾಡಿ, ಏಲಕ್ಕಿ ಹಾಕಿ, ಗೋಡಂಬಿ ಹಾಕಿ, ಕಸಕಸಿ ಹಾಕಿ, ಶಿಕರಣಿ ಮಾಡಿ ತಿಂದ ಬಿಡು ಇವತ್ತು. ಎಲ್ಲಾರು ಕೂಡ್ತಿ ನೋಡಿ.
ಆಯ್ತು ಆಯ್ತತ್ತಿ, ಆಯ್ತು.
ಆಯಿ, ಇಟ್ಟು ಖುಷಿ ಆಗಿಲ್ಲ, ಏನಾಗೈತಿ?
ನಮ್ಮ ಮನಿ ಸಂಸಾರ ಹಾಲು ಜೇನು ಆಗೈತಿ, ಇನ್ನು ಚಂದಾಗ ಸಂಸಾರ ಮಾಡ್ಕೊಂಡು ಹೋಗು ನೀನು.